Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಜೊತೆಗೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಸಂಪರ್ಕದಲ್ಲಿ ಇಲ್ಲ ನೀವಿಬ್ರು ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ತುಂಬಾ ಜನ ನೋ ಕಾಂಟ್ಯಾಕ್ಟ್ ರೀಡಿಂಗ್ನ ರಿಕ್ವೆಸ್ಟ್ ಮಾಡಿದ್ದೀರಾ. So finally no contact reading is out ಅಂತ ನಾನು ಹೇಳ್ತೀನಿ. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂಡ್ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರುವಾಗ ಅವ್ರಿಗೆ ನಿಮ್ಮ ನೆನಪಾಗತ್ತಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಯಾವಾಗ ಮಾಡ್ತಾರೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಅಮೆಥಿಸ್ಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚಿಸ್ತಾರಾ, ನೆನ್ಪು ಮಾಡ್ಕೊಳ್ತಾರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದಾಗ ಅವ್ರು ಏನ್ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂಡ್ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Six of Pentacles ಇದೆ. ಸೊ ಫಸ್ಟ್ ಪೈಲ್ನ ಯಾರು ಚೂಸ್ ಮಾಡಿದ್ರ, bottom of the card we have Six of Pentacles, Eight of Cups, Seven of Pentacles, Strength card and we have Eight of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ನೀವು ಯಾರನ್ನೇ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ಏನ್ ಈ ಒಂದು ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ನಿಮ್ಮ ಬಗ್ಗೆ ನೆನ್ಪ್ ಮಾಡ್ಕೊಳ್ತಾರ, ಯೋಚಿಸ್ತಾ ಇರ್ತಾರ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್, ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅಂಡ್ ನಿಮ್ಮ ನೆನಪುಗಳು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಕಾಡ್ತಾ ಇದೆ ಅಂತ ಹೇಳ್ಬೋದು.
ಅವರು ನಿಮ್ಮಿಂದ ಮಾತಾಡದೆ ಇರಬಹುದು ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರಬಹುದು, ಸಂಪರ್ಕ ಮಾಡ್ದೇನೂ ಇರಬಹುದು. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಅವ್ರ ಜೊತೆಗೆ ತುಂಬಾನೇ ನೆನಪುಗಳು, ನಿಮ್ಮ ಜೊತೆಗೆ ಕಳೆದಿರುವಂತ ಕ್ಷಣಗಳಾಗಿರ್ಬೋದು, ಅಥವಾ ನೀವೇನೆಲ್ಲ ಈ ಒಂದು ವ್ಯಕ್ತಿಗೆ ಮಾತು ಕೊಟ್ಟಿದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ಏನೆಲ್ಲ ನಿಮ್ಗೆ ಮಾತು ಕೊಟ್ಟಿದ್ದಾರೆ, ಅಥವಾ ನೀವಿಬ್ರು ಸಂಬಂಧದಲ್ಲಿದ್ದಾಗ ಎಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ಅದೆಲ್ಲ ನೆನಪುಗಳು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನೆನಪು ಕಾಡ್ತಾ ಇದೆ. ಈ ಒಂದು ನೆನಪುಗಳಿಂದ ಈ ಒಂದು ವ್ಯಕ್ತಿ ಮೂವ್ ಆನ್ ಆಗೋದಿಕ್ಕಾಗಲ್ಲ. Because ಈ ಒಂದು ವ್ಯಕ್ತಿ ಎಮೋಷ್ನಲಿ ನಿಮ್ಮಿಂದ ತುಂಬಾನೇ ಕನೆಕ್ಷನ್ ಅಲ್ಲಿ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಡೆಫಿನೆಟ್ಲಿ ತುಂಬಾನೇ ಧೈರ್ಯ, ಶಕ್ತಿ, ಪವರ್ ಅಂತ ಫೀಲ್ ಆಗತ್ತೆ. ಯಾಕಂತ ಅಂದ್ರೆ ಸ್ಟ್ರೆಂತ್ ಕಾರ್ಡ್ ಇದೆ. ಸೊ ಸ್ಟ್ರೆಂತ್ ಕಾರ್ಡ್ ಇರೋದ್ರಿಂದ I am strongly getting that energy. ನಿಮ್ಮ ಬಗ್ಗೆ ಇವ್ರಿಗೆ ನೆನಪಾದಾಗೆಲ್ಲ ಒಂದು ಧೈರ್ಯ ಬರುತ್ತೆ, ಒಂದು ಕರೇಜ್ ಬರುತ್ತೆ. ಏನು ಆಗಲ್ಲ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಯಾವಾಗ್ಲೂ ನನ್ನ ಬೆನ್ನೆಲುಬಾಗಿರ್ತಾರೆ, ಸಪೋರ್ಟಿವ್ ಆಗಿರ್ತಾರೆ. ಅಂಡ್ ಇವರೇ ನನ್ನ ಲೈಫ್ ಪಾರ್ಟ್ನರ್, ಇವರೇ ಒಂದು ನಿಜವಾದ ಲೈಫ್ ಪಾರ್ಟ್ನರ್. ಅಂಡ್ ಅವ್ರಿಗೆ ಒಂಥರ ಕರೇಜ್, ಒಂದು ಇದಕ್ಕಿದ್ದಂಗೆ ಒಂದು ಪವರ್ ಬಂದ್ಬಿಡುತ್ತೆ. ಯಾಕಂದ್ರೆ ಯಾವ ಥರ ಪವರ್ ಅಂದ್ರೆ ಒಂದು ಉತ್ಸಾಹ, ಒಂದು ಪಾಸಿಟಿವ್ ಮೈಂಡ್ ಅಲ್ಲಿ ಇದ್ದಾಗ, ಒಂದು ಪಾಸಿಟಿವ್ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದಾಗ ಯಾವ ತರ ನಿಮ್ಗೆ ಖುಷಿ ಆಗತ್ತಲ್ವಾ, ಸಂತೋಷ ಆಗತ್ತಲ್ವಾ, ಅದೇ ರೀತಿ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಂಡಾಗೆಲ್ಲಾನು ಕೂಡ ಅವ್ರಿಗೆ ಒಂಥರ ಪವರ್ ಬಂದಂಗ ಆಗತ್ತೆ. ಲೈಕ್ ಇವ್ರ ಜೊತೆಗೆ ನಾನಿದ್ರೆ ನನ್ನ ಲೈಫಲ್ಲಿ ಏನ್ ಬೇಕಾದ್ರೂ ಕಷ್ಟ ಬರ್ಲಿ, ಅದನ್ನ ಅಂದ್ರೆ ಗಿವ್ ಅಪ್ ಮಾಡಲ್ಲ, ಮುಂದೆ ತಗೊಂಡು ಹೋಗ್ತೀನಿ, ಆ ಕಷ್ಟದಲ್ಲಿ ಬಂದ್ರೂ ಸಹ ನಾನು ಮುಂದಕ್ಕೆ ಹೋಗ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಅವ್ರು ನಿಮ್ಗೆ ಹೇಳ್ಬೋದು, ನಾನು ನಿನ್ನಿಂದ ದೂರ ಆಗ್ತೀನಿ, ನೀನ್ ನನ್ನ ಮರ್ತ್ಬಿಡು, ಇದೆಲ್ಲ ಏನೇನೋ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಮರೆಯೋದಿಕ್ಕಾಗಲ್ಲ, ನಿಮ್ಮಿಂದ ದೂರ ಆಗೋದಿಕ್ಕಾಗಲ್ಲ. ಸೊ ಇವಾಗ್ಲೇ ನೋ ಕಾಂಟ್ಯಾಕ್ಟ್ ಎಲ್ಲ ಇರೋದಿಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾಕೆ ಇವ್ರು ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಅಥವಾ ನಾನ್ ಮಾತಾಡ್ದಿಲ್ಲ ಅಂದ್ರೆ ಇವರು ಮಾತಾಡೋದಿಲ್ವಾ, ಈ ತರ ಇವ್ರಿಗೆ ಕೆಲವೊಂದ್ಸತಿ ಅನ್ಸುತ್ತೆ. ಬಟ್ ಡೆಫಿನೆಟ್ಲಿ ನೀವು ತುಂಬಾ ಟ್ರೈ ಮಾಡಿದ್ರೆ ಈ ಒಂದು ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಕ್ಕೆ, ಕಮ್ಯುನಿಕೇಶನ್ ಮಾಡಕ್ಕೆ. ಬಟ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ, ಅವರ ಸೋಲ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ. ಬಟ್ ಡೆಫಿನೆಟ್ಲಿ ಇವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ. ಸೊ ಪ್ರೀತಿ ಇರೋದಕ್ಕೆ ನಿಮ್ಮ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಳ್ತಾರೆ, ಬೇಜಾರ್ ಮಾಡ್ಕೊಳ್ತಾರೆ. ಸೊ ಎಲ್ಲಾನು ಅವ್ರು ಮಾಡ್ಕೊಳ್ತಾರೆ. ಬಟ್ it doesn't mean ಅವ್ರು ನಿಮ್ಮ ಜೊತೆಗೆ ಮಾತಾಡಿಲ್ಲ ಅನ್ನೋ ಮಾತ್ರಕ್ಕೆ ನಿಮ್ಮಿಂದ ಮರ್ತು ಬಿಟ್ಟಿದ್ದಾರೆ, ನಿಮ್ಮಿಂದ ದೂರ ಹೋಗ್ತಿದ್ದಾರೆ ಅಂತಲ್ಲ. ನಿಮ್ಮ ನೆನಪುಗಳು ಅವರ ಮೈಂಡಲ್ಲಿ 24/7 ಇದೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ಕಂತೂ ಇವ್ರ ಕೈಲಿ ಆಗಲ್ಲ ಅನ್ನೋ ಒಂದು ಸತ್ಯ ಇವ್ರಿಗೆ ರಿಯಲೈಸ್ ಆಗಿದೆ. ಯಾಕಂತಂದ್ರೆ ಅಷ್ಟು ನಿಮ್ಮನ್ನ ಇಷ್ಟಪಡ್ತಾರೆ. ಅಂಡ್ ನಿಮ್ಮ ಪ್ರೀತಿ ಇವ್ರನ್ನ ತುಂಬಾನೇ ಬದಲಾಯಿಸ್ತಾ ಇದೆ. ಯಾಕಂತಂದ್ರೆ ನೀವು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾಗ್ಲೂ ಕೂಡ ನೀವು ತುಂಬಾ ಸತಿ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಅಥವಾ ಬೇರೆ ಬೇರೆ ನಂಬರ್ಗಳಿಂದ ಫ್ರೆಂಡ್ಸ್ ಮುಖಾಂತರ ಏನ್ ಮಾಡ್ಕೊಂಡಿದ್ದಾರೆ ಮಾತಾಡ್ಸಿ ಮಾತಾಡಿ ಅಂತೆಲ್ಲ ತುಂಬಾ ನೀವು ಕೇಳಿದೀರಾ. ಇದೆಲ್ಲ ಈ ಒಂದು ವ್ಯಕ್ತಿಗೆ ಗೊತ್ತಾದಾಗ ಈ ಒಂದು ವ್ಯಕ್ತಿ ನನ್ನ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ, ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇಂಪಾರ್ಟೆಂಟ್, ಈ ತರ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ನೆನಪುಗಳು ಆಕ್ಚುಲಿ ತುಂಬಾ ಕಾಡ್ತಾ ಇದೆ. ನಿಮ್ಮ ಜೊತೆಗೆ ಮಾತಾಡದೆ ಇರೋದಕ್ಕಂತೂ ಆಗಲ್ಲ. ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದ್ರೆ within 8 days, within 8 days to 1 month ಒಳಗಡೆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ ನನಗೆ 8 ಅನ್ನೋದು ನನಗೆ ಜಾಸ್ತಿ ಮೈಂಡಲ್ಲಿ ಬರ್ತಾ ಇದೆ. ಸೊ 8 ಡೇಸ್ ಇಂದ 1 ಮಂತ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಇದೆ, ಏನೆಲ್ಲ ಸಿಚುಯೇಷನ್ ನ ಫೇಸ್ ಮಾಡ್ತಾ ಇದ್ರ ಅದು ಡೆಫಿನೆಟ್ಲಿ ಹೀಲ್ ಆಗತ್ತೆ. ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳಂತೂ ಡೆಫಿನೆಟ್ಲಿ ಕಾಡುತ್ತೆ. This person loves you so much. So ಅವರ ಪ್ರೀತಿ ತುಂಬಾನೇ ನಿಮ್ಮ ಮೇಲೆ ಇರೋದ್ರಿಂದ, ನೀವು ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾ ಇರೋದ್ರಿಂದ ನಿಮ್ಮಿಬ್ಬರ ಪ್ರೀತಿ ತುಂಬಾನೇ ಶಕ್ತಿಶಾಲಿಯಾಗಿದೆ. ಸೊ ಹಾಗಾಗಿ ನೀವೆಷ್ಟೇ ದೂರ ಹೋಗಿ ಜಗಳ ಆಡಿ ಆ ಒಂದು ಪ್ರೀತಿ ನಿಮ್ಮನ್ನ ಒಂದ್ ಮಾಡ್ತಾ ಇದೆ. ಯಾಕಂತಂದ್ರೆ ನೀವಿಬ್ಬರ ಮನ್ಸಿನಲ್ಲೂ ಕೂಡ ಒಂದು ಪರಿಶುದ್ಧವಾದಂತ ಪ್ರೀತಿ ಇದೆ. ಯಾವುದೇ ರೀತಿ ಅಟ್ರಾಕ್ಷನ್ ಅಲ್ಲ, ಅಫೆಕ್ಷನ್ ಅಲ್ಲ, it's a true love. So ಇದಕ್ಕೆ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಏನೇ ಅಪ್ಸ್ ಅಂಡ್ ಡೌನ್ಸ್ ಬಂದ್ರು ಕೂಡ ನಿಮ್ಮ ಪ್ರೀತಿಗೆ ಶಕ್ತಿ ತುಂಬಾನೇ ಇದೆ. ಸೊ ನಿಮ್ಮ ಪ್ರೀತಿ ಇರೋದ್ರಿಂದ ಒಬ್ರಿಗೊಬ್ರು ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ. ವೇಟ್ ಮಾಡಿ, ವಿತ್ ಇನ್ 8 ಡೇಸ್ ಅಥವಾ 1 ಮಂತ್ ಒಳಗಡೆ this person will contact you ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಏನಿದ್ದಾರೆ, ನಿಮ್ಮ ಬಗ್ಗೆ ಯೋಚಿಸ್ತಾರಾ, ನೆನ್ಪು ಮಾಡ್ಕೊಳ್ತಾರಾ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಯಾವ ಕಾಂಟ್ಯಾಕ್ಟ್ ಮಾಡ್ತಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card judgement ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಜಡ್ಜ್ಮೆಂಟ್ ಇದೆ bottom of the card. And I have 3 of swords, King of Pentacles, 2 of Cups ಮತ್ತೆ 8 ಆಫ್ ವ್ಯಾಂಡ್ಸ್. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಟು ಬಿ ಫ್ರಾಂಕ್ ನಾನೇನ್ ಹೇಳ್ಬೋದು ಅಂದ್ರೆ, ನಿಮ್ಮಿಬ್ರ ಮಧ್ಯ ಲಾಟ್ಸ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ. ಸೊ I think ನೀವಿಬ್ರು ಟ್ರೈ ಮಾಡ್ತಾ ಇದ್ರೆ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನ ಸರಿಪಡಿಸ್ಕೊಂಡು ಮೊದ್ಲಿನ ತರ ಆಗೋದಿಕ್ಕೆ. ಬಟ್ ನಿಮ್ಮಿಬ್ರ ಮಧ್ಯ ಮಾತಿಗೆ ಮಾತು ಬೆಳೀತಾ ಇದೆ, ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಕೋಪ ಬರ್ತಾ ಇದೆ, ಸೊ ಅಳು ಬರ್ತಾ ಇದೆ. ಎಲ್ಲಾ ಎಮೋಷನ್ಸು ಕೂಡ ಒಟ್ಟೊಟ್ಟಿಗೆ ನಿಮಗೆ, ನಿಮ್ಮ ಪಾರ್ಟ್ನರ್ಗೆ ಇದೆ ಮನ್ಸಿನಲ್ಲಿ ರೈಟ್ now ಅಂತ ನಾನು ಹೇಳ್ಬೋದು. ನಿಮ್ಮ ವ್ಯಕ್ತಿಗೆ ನಿಮ್ಮನ್ನ ಮಾತಾಡದೆ ಇರೋದಕ್ಕೆ, ನಿಮ್ಮಿಂದ ದೂರ ಆಗ್ತಾ ಇರೋದಕ್ಕೆ ಅವ್ರಿಗೆ ತುಂಬಾನೇ ಪೇನ್ ಇದೆ, ಹೃದಯದಲ್ಲಿ ತುಂಬಾನೇ ಆಘಾತ ಆಗ್ತಾ ಇದೆ. ಯಾಕಂತಂದ್ರೆ ಅವ್ರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಮ್ಮಿಬ್ರ ಮಧ್ಯೆ ಈ ತರದೊಂದು ಸಿಚುಯೇಷನ್ ಒನ್ ಡೇ ಬರುತ್ತೆ ಅಂತ. ಬಟ್ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ ಒಂದು ಸ್ಟ್ರಾಂಗ್ ಆಗಿ ಒಂದು ಕನೆಕ್ಷನ್ ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬಾರ್ದು ಅಂತ. ಬಟ್ ಈ ಒಂದು ವ್ಯಕ್ತಿಗೆ ಫೀಲ್ ಮಾಡ್ತಾರೆ ದಟ್ ಈ ಒಂದು ವ್ಯಕ್ತಿನ ನಾನು ಬಿಟ್ಕೊಡ್ಬಾರ್ದು, ಗಿವ್ ಅಪ್ ಮಾಡಬಾರ್ದು, ಏನೇ ಬಂದ್ರೂ ಕೂಡ ನಾವಿಬ್ರು ಅದನ್ನ ಸರಿಪಡಿಸ್ಕೊಳ್ಬೇಕು, ಈ ಒಂದು ಜಗಳ ಅದನ್ನ ದೊಡ್ಡ ಮಟ್ಟದಲ್ಲಿ ಹೋಗಕ್ಕೆ ಬಿಡಬಾರ್ದು ಅಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ಸದ್ಯಕ್ಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಬಿಟ್ರೆ ಅವರ ಮೈಂಡ್ ಅಲ್ಲಿ ನಿಮ್ಮಿಂದ ದೂರ ಆಗ್ಬೇಕು, ಸಪ್ರೇಟ್ ಆಗ್ಬೇಕು, ಬ್ರೇಕಪ್ ಆಗ್ಬೇಕು, ಈ ಒಂದು ವ್ಯಕ್ತಿಗೆ ಆ ಥರ ಇಂಟೆನ್ಷನ್ ಇಲ್ಲ. ಈ ಒಂದು ವ್ಯಕ್ತಿಯ ಇಂಟೆನ್ಷನ್ ತುಂಬಾನೇ ಪ್ಯೂರ್ ಇದೆ ಅಂಡ್ ತುಂಬಾನೇ ಆನೆಸ್ಟ್ ಇದ್ದಾರೆ, ಲಾಯಲ್ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಂದ ದೂರ ಆಗಿ ಮಾತಾಡದೆ ಇರೋದಿಕ್ಕೆ ಕಾರಣನೇ ನೀವು ಆ ಜಗಳನ ದೊಡ್ಡದ್ ಮಾಡಬಾರ್ದು ಅಥವಾ ಮಾತಿಗೆ ಮಾತಿಗೆ ಬೆಳೆದು ಎಲ್ಲಿ ನಮ್ಮಿಬ್ರ ಮಧ್ಯೆ ಇನ್ನೂ ಮನಸ್ತಾಪಗಳಾಗಿ ಮತ್ತೆ ಇನ್ನೂ ಯಾವ್ಯಾವ್ದೋ ವಿಚಾರಗಳು ನಮ್ಮಿಬ್ರ ಬಾಯಲ್ಲಿ ಯಾಕೆ ಬರಬೇಕು ಅನ್ನೋ ಒಂದು ಮಾತ್ರಕ್ಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಬಿಟ್ರೆ ಇವರ ಇಂಟೆನ್ಷನ್ ತುಂಬಾನೇ ಪ್ಯೂರ್ ಆಗಿದೆ. ಅವರು ನಿಮ್ಮನ್ನ ಪ್ರಾಮಾಣಿಕವಾಗಿ ಇಷ್ಟಪಡ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಒಂದು ಪ್ರೀತಿನಲ್ಲಿ ನೆಗೆಟಿವ್ ಅನ್ನೋದು ನಂಗೆ ಕಾಣಿಸ್ತಾ ಇಲ್ಲ. Because this person is having lots of emotion, ತುಂಬಾನೇ ಎಮೋಷನ್ಸ್ ಇದೆ. Because this person is really very emotional. So ತುಂಬಾನೇ ಎಮೋಷನಲ್ ಅಂತ ನಾನು ಹೇಳ್ಬೋದು. ಅವ್ರು ಯಾವ್ದನ್ನು ಕೂಡ ತುಂಬಾ ಲೈಟ್ ಆಗಿ ತಗೊಳ್ಳೋದಿಲ್ಲ. ಅವ್ರು ಯಾವ್ದನ್ನು ಕೂಡ ಈ ಒಂದು ವ್ಯಕ್ತಿ ನೆಗ್ಲೆಕ್ಟ್ ಮಾಡೋದಿಲ್ಲ, ಇಗ್ನೋರ್ ಮಾಡೋದಿಲ್ಲ, ಅವಾಯ್ಡ್ ಮಾಡಲ್ಲ. ಸೊ ಇವತ್ತು ಮಾಡ್ತಾ ಇದ್ದಾರೆ ನಿಮ್ಮ ವಿಚಾರವಾಗಿ ಅಂದ್ರೆ ನಿಮ್ಮನ್ನ ಉಳಿಸ್ಕೊಳ್ಳೋದಿಕ್ಕೋಸ್ಕರ. ಯಾಕಂದ್ರೆ ಜಗಳ ಆಗಿ ಮತ್ತೆ ನಮ್ಮಿಬ್ರ ಮಧ್ಯ ಭಿನ್ನಾಭಿಪ್ರಾಯ ಬರಬಾರ್ದು, ಅದು ಯಾರೋ ಮೂರನೇ ಅವರು ಬಂದು ಅದನ್ನ ಸರಿಪಡಿಸಿ ಇನ್ನೇನೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದಕ್ಕಿಂತ ಮುಂಚೆ let be silent ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಸೊ ಅದಕ್ಕೆ ಸೈಲೆಂಟ್ ಆಗಿದ್ದಾರೆ. ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದ್ರೆ definitely yes. 8 of wands ಇದೆ, 2 ಆಫ್ ಕಪ್ಸ್ ಇದೆ. So definitely yes, within 2 days ಅಥವಾ 2 ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಥವಾ 1 week. Let's take 2 days ಇಂದ 1 ವೀಕ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ I don't feel ನೀವಿಬ್ರು ಮಧ್ಯೆ ಏನೋ ಸಪ್ರೇಟ್ ಆಗಿದೆ, ಬ್ರೇಕಪ್ ಆಗಿದೆ ಅಂತ ನಂಗೆ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ತುಂಬಾ ಜನ ಮದ್ವೆ ಆಗಿದ್ರು ಆಲ್ರೆಡಿ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ತುಂಬಾ ಪ್ಯೂರ್ ಆಗಿ ಇಂಟೆನ್ಷನ್ಸ್ ಇದೆ ನಿಮ್ಮ ಮೇಲೆ ಅಂತಾನೂ ಕಾಣಿಸ್ತಾ ಇದೆ. ಸೊ ನಾನೇನ್ ಹೇಳ್ತೀನಿ, this person is very much very lucky feel ಮಾಡ್ತಾರೆ. ನೀವು ಅವ್ರ ಲೈಫಲ್ಲಿ ಇರೋದು, ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ ತುಂಬಾ ಲಕ್ಕಿ ಫೀಲ್ ಮಾಡ್ತಾರೆ. ಅದೃಷ್ಟ ಮಾಡಿದ್ದೀನಿ ನಾನು ಇಂಥ ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ, ಇದೆಲ್ಲ ಅವ್ರಿಗೆ ಎಮೋಷನ್ಸ್ ಇದೆ. ಸೊ ಹಾಗಾಗಿ ಇವರು ಸ್ವಲ್ಪ ಸೈಲೆಂಟ್ ಇದ್ದಾರೆ ನಿಮ್ಮ ವಿಚಾರದಲ್ಲಿ ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ವಿತ್ ಇನ್ 1 ವೀಕ್ ಅಥವಾ 2 ಡೇಸ್ ಒಳಗಡೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮಿಬ್ಬರ ಮಧ್ಯೆ ಇರುವಂತ ಎಲ್ಲಾ ಭಿನ್ನಾಭಿಪ್ರಾಯ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಾರ್ಟ್ ಔಟ್ ಆಗುತ್ತೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟು ಸುಲಭವಾಗಿ ದೂರ ಮಾಡ್ಕೊಳಲ್ಲ. ಯಾಕಂದ್ರೆ ಇವರು ನಿಮ್ಮನ್ನ ಪ್ರೀತಿ ಮಾಡಿರೋದೇ ನಿಮ್ಮ ಜೊತೆಗೆ ಬಾಳ್ವೆ ಮಾಡಬೇಕು, ನಿಮ್ಮ ಜೊತೆಗೆ ಇರಬೇಕು, ಲೈಫ್ ಲಾಂಗ್ ಇವರು ನನ್ನ ಒಟ್ಟಿಗೆ ಇರಬೇಕು ಅಂತ. ಸೊ ಹಾಗಾಗಿ ಒಂದು ವ್ಯಕ್ತಿ ಜಡ್ಜ್ಮೆಂಟ್ ಇದೆ. I am strongly getting that energy. Maybe ನೀವು ಇಬ್ರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವರಾಗ ಅವರೇ ನನ್ನ ಹತ್ರ ಬರಬೇಕು ಅಂತ ನೀವು ಮಾಡ್ತಾ ಇದ್ರ, ಅವರು ಅಷ್ಟೇ ಇವರಾಗಿ ಇವರೇ ನನ್ನ ಕಾಂಟ್ಯಾಕ್ಟ್ ಮಾಡ್ಲಿ, ಮಾತಾಡ್ಲಿ ಅಂತ ಅವರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ. ಅಥವಾ this both of you feeling very ಅಂದ್ರೆ ಮಂಕ್ ಬಡ್ದಿರಂಗ ಆಗೋಗ್ಬಿಟ್ಟಿದೆ ನಿಮ್ಮಿಬ್ರಿಗೂ. ಅಷ್ಟು ಸುಲಭವಾಗಿ ಒಬ್ರಿಗೊಬ್ರು ಬಿಟ್ಕೊಡಕ್ ಆಗಲ್ಲ, ಡಿಟ್ಯಾಚ್ ಆಗೋದಿಕ್ಕಾಗಲ್ಲ. ಅಂಡ್ ಏನೋ ಒಂದು ವಿಚಾರ ಬರುತ್ತೆ ಹೋಗುತ್ತೆ. ಸೊ ಅದನ್ನ ಅಲ್ಲಿಗೆ ಬಿಟ್ಟು ಮುಂದಕ್ಕೆ ಹೋಗಿ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ನಿಮ್ಮೆಲ್ಲ ವಿಶಸ್ಸು ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಬೆಟರ್ ನೀವು ನೆಗೆಟಿವ್ ಯೋಚನೆಗಳಿಂದ, ಓವರ್ ಥಿಂಕಿಂಗ್ ಇಂದ ಆಚೆಗೆ ಬಂದು ಈ ಒಂದು ವ್ಯಕ್ತಿ ಏನೆಲ್ಲ ನಿಮ್ಗೆ ಕೋಪದಲ್ಲಿ ಮಾತಾಡಿದಾರೆ ಅದನ್ನೆಲ್ಲಾನು ಫರ್ಗಿವ್ ಮಾಡಿ ಎಲ್ಲಾನು ಕೂಡ ರೀಸ್ಟಾರ್ಟ್ ಮಾಡಿ, ಅವರು ಕೂಡ ರೀಸ್ಟಾರ್ಟ್ ಮಾಡೋದಕ್ಕೇನೆ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ ವಿತ್ ಇನ್ 2 ಡೇಸ್ ಅಂತ ಹೇಳ್ತಾ, so God bless you and take care, guys.